ಶಿರಾ ತಾಲೂಕಿನ ಬುಕ್ಕಾಪಟ್ಟಣದಲ್ಲಿ ತುಮಕೂರು ಜಿಲ್ಲಾ ಸಹಕಾರ ಉತ್ಪಾದಕರ ಸಂಘಗಳ ಒಕ್ಕೂಟ ಬುಕ್ಕಾಪಟ್ಟಣ ಮತ್ತು ಶಿರಾ ತಾಲೂಕಿನ ಎಲ್ಲಾ ಹಾಲು ಉತ್ಪಾದಕರ ಸಂಘಗಳು ತುಮುಲು ಟ್ರಸ್ಟ್ ಮಲ್ಲಸಂದ್ರ ವತಿಯಿಂದ ಬುಧವಾರ ಹಮ್ಮಿಕೊಂಡಿದ್ದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಮಿಶ್ರತಳಿ ಹೆಣ್ಣು ಕರುಗಳ ಪ್ರದರ್ಶನ, 1 ಲಕ್ಷ ಲೀಟರ್ ಹಾಲು ಶೇಖರಣಾ ಸಂಕಲ್ಪ ದಿನ ಹಾಗೂ ಫಲಾನುಭವಿಗಳಿಗೆ ಚೆಕ್ ವಿತರಣೆ ಕಾರ್ಯಕ್ರಮ ಉದ್ಘಾಟಿಸಿದ ಚಿಕ್ಕನಾಯಕನಹಳ್ಳಿ ಶಾಸಕ ಸಿಬಿ ಸುರೇಶ್ ಬಾಬು ಫಲಾನುಭವಿಗಳಿಗೆ ಚೆಕ್ ವಿತರಣೆ ಮಾಡಿದರು. ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕ ಎಸ್ಆರ್ ಗೌಡ, ಖ್ಯಾತ ನ್ಯಾಯವಾದಿ, ಮಾಜಿ ಅಡ್ವೊಕೇಟ್ ಜನರಲ್ ಪ್ರೊಫೆಸರ್ ರವಿವರ್ಮ ಕುಮಾರ್, ಹಾಲು ಒಕ್ಕೂಟದ ನಿರ್ದೇಶಕರುಗಳಾದ KP Bharatidevi, D Krishnakumar, MK Prakash, Chandrashekhara Reddy, BN Shivaprakash, V Siddagangaiah, HA Nanjegowda, Tumakuru ಹಾಲು ಒಕ್ಕೂಟದ ವ್ಯವಸ್ಥಾಪಕ ನಿರ್ದೇಶಕ ಜಿ ಶ್ರೀನಿವಾಸ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹರೀಶ್, ತುಮುಲು ವ್ಯವಸ್ಥಾಪಕ ಶ್ರೀನಿವಾಸ್, ಡಾಕ್ಟರ್ ಎಲ್ಡಿ ದೀಕ್ಷಿತ್, ಬುಕ್ಕಾಪಟ್ಟಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಿಕೆ ಮುಜಾಯಿದ್, ಬುಕ್ಕಾಪಟ್ಟಣ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ ಬಿಜೆ ಶಿವಕುಮಾರ್, ತುಮುಲು ತಾಲೂಕು ವ್ಯವಸ್ಥಾಪಕ ಬಿ ಗಿರೀಶ್, ಪಶು ಸಹಾಯಕ ನಿರ್ದೇಶಕ ಡಾಕ್ಟರ್ ರಮೇಶ್, ವಿಸ್ತರಣಾಧಿಕಾರಿ ಚೈತ್ರ ಸೇರಿದಂತೆ ತಾಲೂಕಿನ ಹಾಲು ಉತ್ಪಾದಕರ ಸಂಘಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಸೇರಿದಂತೆ ಸಾವಿರಾರು ಹಾಲು ಉತ್ಪಾದಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಆಯೋಜಿಸಿದ್ದ ರಕ್ತದಾನ ಶಿಬಿರದಲ್ಲಿ ಹಲವರು ರಕ್ತದಾನ ಮಾಡಿದ್ರು. ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಸಾವಿರಾರು ಜನ ಪಾಲ್ಗೊಂಡು ಇದನ್ನ ಮಾಡಿಸಿಕೊಂಡ್ರು. 2 ಕೋಟಿ ವೆಚ್ಚಗಳಲ್ಲಿ 110 ಜಾಬ್ ಕಟರ್, ವಿವಿಧ ರೀತಿಯ ಮಿಷನ್ ಸಲಕರಣೆ, ಹಾಲು ಉತ್ಪಾದಕರ ನೂರಾರು ಮಕ್ಕಳಿಗೆ ವಿದ್ಯಾರ್ಥಿ ವೇತನದ ಚೆಕ್ ವಿತರಣೆ ಮಾಡಲಾಯಿತು.
ಅಂತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನ ನಮ್ಮ ರೈತರು ಇವತ್ತು ಮೃತಪಟ್ಟಿದ್ದಾರೆ. ಆ ರೈತರಿಗೆ ಒಂದು ಪರಿಹಾರದ ಹಣವನ್ನ ಕೊಡಬೇಕು ಎಂಬ ನಿಟ್ಟಿನಲ್ಲಿ ಇವತ್ತು ಒಕ್ಕೂಟದಿಂದ ಯಾರು ನಮ್ಮ ರೈತರು ಮೃತಪಟ್ಟಿದ್ದಾರೆ 50,000ಗಳ ಹಣವನ್ನ ಕೊಡ್ತಕ್ಕಂತ ಒಂದು ಕಾರ್ಯಕ್ರಮ. ಅದೇ ರೀತಿ ನಮ್ಮ ರಾಸುಗಳು ಇವತ್ತೇನ್ ಮೃತಪಟ್ಟಿದ್ದಾವೆ, ಆ ರಾಸುಗಳಿಗೆ ಇವತ್ತು ವಿಮಾ ಇನ್ಸೂರೆನ್ಸ್ ಅನ್ನು ಕೊಡ್ತಕ್ಕಂತ ಒಂದು ವಿಶೇಷವಾಗ್ತಕ್ಕಂಥ ಕಾರ್ಯಕ್ರಮ. ಅದರಲ್ಲಿ ನಮ್ಮ ಹೈನುಗಾರರ ಮಕ್ಕಳು ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಹೈಯರ್ ಎಜುಕೇಶನ್ ಅನ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆ ಅವ್ರಿಗೆ ಇವತ್ತು 10,000ದಿಂದ ಸುಮಾರು 25,000ದವರೆಗೂ ಕೂಡ ಇವತ್ತು ಅವ್ರಿಗೆ ಸ್ಕಾಲರ್ಶಿಪ್ ಅನ್ನ ಕೊಡ್ತಕ್ಕಂಥ ಒಂದು ವಿನೂತನವಾಗ್ತಕ್ಕಂಥ ಕಾರ್ಯಕ್ರಮ. ಅದ್ರ ಜೊತೆಯಲ್ಲಿ ನಮ್ಮ ಏನಿವತ್ತು SLC ಮತ್ತು PUC ನಲ್ಲಿ 85% ಮೇಲ್ಪಟ್ಟಿರ್ತಕ್ಕಂಥ ಸುಮಾರು 187 ವಿದ್ಯಾರ್ಥಿಗಳಿಗೆ ಅವ್ರಿಗೂ ಕೂಡ ಸ್ಕಾಲರ್ ಹಣವನ್ನ ಕೊಡ್ತಾ ಇರ್ತಕ್ಕಂಥದ್ದು. ಮತ್ತೆ ಈ ರೀತಿ 10 ಹಲವಾರು ಕಾರ್ಯಕ್ರಮಗಳು ಮತ್ತು ನಮ್ಮಲ್ಲಿ ಯಾವ ಇವತ್ತು ಉತ್ಪಾದಕ ಇವತ್ತು ಶಸ್ತ್ರಚಿಕಿತ್ಸೆಗೆ ಒಳಗಾಗ್ತಾನೆ ಅಂತನ್ಗೂ ಕೂಡ ಇವತ್ತು ಪರಿಹಾರದ ಹಣವನ್ನ ಕೊಡ್ತಕ್ಕಂಥದ್ದು. ಮತ್ತು ಎಲ್ಲಿ ನಮ್ಮ ರೈತರ ಹುಲ್ಲಿನ ಬಣವೆಗಳು ಸುಟ್ಟಂತ ಸಂದರ್ಭದಲ್ಲಿ ಅವಕ್ಕೆ ಪರಿಹಾರವನ್ನು ಕೊಡ್ತಕ್ಕಂಥದ್ದು. ಮತ್ತೆ ನಮ್ಮ ಯಾವ ಪಡ್ಡೆ ರಾಸುಗಳು ಇವತ್ತು ಇನ್ಸೂರೆನ್ಸ್ ಆಗಲೇ ಇರ್ತಕ್ಕಂಥ ಪಡ್ಡೆ ರಾಸುಗಳಿಗೂ ಕೂಡ ಇವತ್ತು 10,000ರವರೆಗೂ ಕೂಡ ಹಣವನ್ನು ಕೊಡ್ತಾ ಇರ್ತಕ್ಕಂಥದ್ದು. ಮತ್ತೆ ಅದರ ಜೊತೆಯಲ್ಲಿ ನಾವು ಉಚಿತವಾಗಿ ಇವತ್ತು ಜೋಳವನ್ನ ವಿತರಣೆ ಮಾಡ್ತಕ್ಕಂಥದ್ದು. ಮತ್ತು ಅದೇ ರೀತಿ 50% ದರದಲ್ಲೂ ಕೂಡ ಅವರಿಗೆ ಜೋಳವನ್ನ ವಿತರಣೆ ಮಾಡ್ತಕ್ಕಂಥದ್ದು. ಹಾಗೆ ಇವತ್ತು ಚಾಪ್ ಕಟ್ಟರು ಮತ್ತು ಮಿಲ್ಕಿಂಗ್ ಮಿಷಿನ್ಗಳು ನಮ್ಮ ಮೂಲಭೂತವಾಗಿ ಹೈನುಗಾರರಿಗೆ ಬೇಕಾಗ್ತಕ್ಕಂಥದ್ದು, ಅವುಗಳನ್ನು ಕೂಡ ಇವತ್ತು ವಿತರಣೆ ಮಾಡ್ತಕ್ಕಂಥದ್ದು. ಮತ್ತೆ ಇವತ್ತು ವಿಶೇಷವಾಗಿ ನಮ್ಮಲ್ಲಿ ಇವತ್ತು ಹೆಣ್ಣು ಕರುಗಳ ಒಂದು ಪ್ರದರ್ಶನವನ್ನ ನಾವೆಲ್ಲರೂ ಕೂಡ ಇಟ್ಕೊಂಡಿದ್ದೀವಿ.
ಅದೇನಂದ್ರೆ, ಒಂದು ಸಾರ್ವಜನಿಕರು ಮತ್ತು ಆ ಶಾಸಕರ ನಡುವೆ ಒಂದು ಆ ಬಾಂಧವ್ಯ ಗಟ್ಟಿಗೊಳಿಸ್ತಕ್ಕಂತ ತುಂಬಾ ಅತ್ಯುತ್ತಮ ವಿನೂತನ ಕಾರ್ಯಕ್ರಮಗಳ ಮೂಲಕ ಜನಗಳಿಗೆ ತಲುಪೋದು ಮತ್ತೆ ಅವರ ಅಹವಾಲುಗಳನ್ನ ಕೇಳೋದು ಮತ್ತೆ ಅವಕ್ಕೆ ತುಂಬಾ ಅತ್ಯುತ್ತಮ ರೀತಿಯಲ್ಲಿ ಸ್ಪಂದಿಸೋದು ಮಾನ್ಯ ಶಾಸಕರ ಉದ್ದೇಶ. ಹಾಗಾಗಿ ತಮ್ಮೆಲ್ಲರಿಂದ ಈ ರೀತಿ ವಿನೂತನ ರೀತಿಯಲ್ಲಿ ಪ್ರತಿದಿನ ಪ್ರತಿ ಕ್ಷಣ ಜನಗಳ ಮನೆ ಬಾಗಿಲಿಗೆ ತಲುಪ್ತಾ ಅವರ ಕಷ್ಟಗಳಿಗೆ ಧ್ವನಿಯಾಗಿ ಅವರ ಕಷ್ಟಗಳಿಗೆ ಪರಿಹಾರವಾಗ್ತಿರ್ತಕ್ಕಂಥ ಮಾನ್ಯ ಸುರೇಶ್ ಬಾಬು ಸಾಹೇಬರಿಗೆ ನಾನು ವೈಯಕ್ತಿಕವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಒಂದು ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸಬೇಕು. ತಮ್ಮೆಲ್ಲರಿಂದ ಒಂದು ಜೋರಾದ ಚಪ್ಪಾಳೆಯನ್ನ ನಿರೀಕ್ಷೆ ಮಾಡ್ತೀನಿ ನಾನು. ನಮ್ಮ ತುಂಬಾ ದೊಡ್ಡ ಆಲೋಚನೆಗಳಿಂದ ಆಯೋಜನೆ ಆಗಿರ್ತಕ್ಕಂಥ ಕಾರ್ಯಕ್ರಮ ಇದು. ಏನು ನಮ್ಮ ರೈತ ಕುಟುಂಬಗಳಿಗೆ ಚೆಕ್ ವಿತರಣೆ ಆಗಿರ್ಲಿ, ನಮ್ಮ ಕರುಗಳ ಪ್ರದರ್ಶನ ಆಗಿರ್ಲಿ, ಹಾಗೆ ಇಲ್ಲಿ ಒಂದು ರಕ್ತದಾನ ಶಿಬಿರ ಆಗಿರ್ಲಿ, ಅಥವಾ ನಮ್ಮ ಪ್ರತಿಭಾ ಪುರಸ್ಕಾರ, ಅದೇ ರೀತಿ ಮೆಡಿಕಲ್ ಕ್ಯಾಂಪ್. ಸೊ ಹೀಗೆ ವಿನೂತನವಾಗಿ ನಮ್ಮ ರೈತರನ್ನ ಇಲ್ಲಿ ಒಟ್ಟುಗೂಡಿಸಿ ಅವರಿಗೆ ಬೇರೆ ಬೇರೆ ರೀತಿಯಲ್ಲಿ ಆಸರೆ ಆಗ್ತಕ್ಕಂತ ಈ ವಿನೂತನ ಕಾರ್ಯಕ್ರಮವನ್ನ ನಮ್ಮ ಶಿರಾ ತಾಲೂಕಿನ ತುಮುಲ್ ನಿರ್ದೇಶಕರಾದಂತ ಸನ್ಮಾನ್ಯ ಶ್ರೀಯುತ ಎಸ್.ಆರ್. ಗೌಡ ಸರ್ ಅವರ ನೇತೃತ್ವದಲ್ಲಿ ಹಾಗೂ ಅವರ ಎಲ್ಲ ತಂಡ ಏನ್ ಆಯೋಜನೆ ಮಾಡಿದೆ ಅವರಿಗೂ ಕೂಡ ನಾನು ತುಂಬಾ ಅತ್ಯಂತ ಹೃದಯಪೂರ್ವಕವಾಗಿ ಅಭಿನಂದಿಸಲಿಕ್ಕೆ ಬಯಸ್ತೇನೆ. ಅವ್ರಿಗೂ ಕೂಡ ಒಂದು ದೊಡ್ಡ ಚಪ್ಪಾಳೆ ಬರಲಿ ನಮ್ಮೆಲ್ಲರ ಕಡೆಯಿಂದ. ಹಾಗೆ ಸನ್ಮಾನ್ಯ ಎಸ್.ಆರ್. ಗೌಡ ಸರ್ ಮಾತಾಡ್ತಾ ಹೇಳಿದ್ರು ಒಂದ್ ಎರಡ್ ಮೂರು ವಿಚಾರಗಳು. ಒಂದು, ರೈತರು ಏನು ಅವರು ಹಸು ಅಥವಾ ಅವರ ಜಾನುವಾರುಗಳನ್ನ ಕಟ್ಕೊಳ್ಳಿಕ್ಕೆ ಕೊಟ್ಟಿಗೆ ಮನೆ, ಒಂದು ನರೆಗಾಡಿ ಕೈಗೊಳ್ಳೋದ್ರ ಬಗ್ಗೆ ಅದನ್ನ ಖಂಡಿತ ಮಾಡೋಣ ಸರ್. ತಮ್ಮೆಲ್ಲರ ತಮ್ಮ ಟೀಮು ಮತ್ತೆ ನಮ್ಮ ಟೀಮು, ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಟೀಮ್ಸ್ಗೆ ನಾನು ಇನ್ಸ್ಟ್ರಕ್ಷನ್ಸ್ ಕೊಡ್ತೇನೆ. ಹಾಗೆ ತಮ್ಮೆಲ್ಲ ಟೀಮ್ ನನ್ನ ಜೊತೆ ಟಚ್ ಅಲ್ಲಿ ಇರ್ಲಿ. ಎಲ್ಲ ರೈತ ಬಾಂಧವರಿಗೆ ಅದೊಂದು ಸೌಲಭ್ಯವನ್ನ.
ಪ್ರದರ್ಶನ ಮತ್ತು ನಿಮಗೆಲ್ಲ ವಿವಿಧ ರೀತಿಯಲ್ಲಿ ನಿಮಗೆ ಫಲಾನುಭವಿಗಳಿಗೆ ಸುಮಾರು 2 ಕೋಟಿಯಷ್ಟು ಚೆಕ್ ಅನ್ನು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ಇವತ್ತು ನಮ್ಮ ಎಸ್.ಆರ್. ಗೌಡರು ಈ ಭಾಗದಲ್ಲಿ ಎಲ್ಲ ನಿರ್ದೇಶಕರನ್ನ ಕರೆದು, ನಿಮ್ಮ ಸಂಸ್ಥೆಯನ್ನು ಕರೆದು ಆಯೋಜಿಸಿರ್ತಕ್ಕಂಥದ್ದು ತುಂಬಾ ಒಂದು ಉತ್ತಮ ರೀತಿಯ ಒಂದು ಕಾರ್ಯಕ್ರಮ ಅಂತ ನಾನಾದ್ರೂ ಕೂಡ ಭಾವಿಸ್ಕೋತೇನೆ. ಒಂದು, ನಾವೆಲ್ಲ ಆರೋಗ್ಯ ಮತ್ತು ಹೈನುಗಾರಿಕೆಗೆ ಹೆಚ್ಚಿನ ಒತ್ತನ್ನು ಕೊಡಬೇಕು, ಶೈಕ್ಷಣಿಕವಾಗಿ ಈ ಮೂರನ್ನು ನಾವು ಚೆನ್ನಾಗಿ ಮಾಡಿದ್ರೆ ಆ ಕುಟುಂಬ ಉತ್ತಮ ರೀತಿಯಲ್ಲಿ ನಿಭಾಯಿಸಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ಹಸು ಮನೇಲಿದ್ರೆ ಒಂದು ಹೆಣ್ಣು ಅದನ್ನ ನಿಭಾಯಿಸಿ ಆ ಕುಟುಂಬ ಮನೆಯನ್ನ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಆ ನಿಟ್ಟಿನಲ್ಲಿ ಇವತ್ತು ಹೈನುಗಾರಿಕೆ ನಮ್ಮ ಜಿಲ್ಲೆ ಉತ್ತಮ ರೀತಿಯಲ್ಲಿ ಸುಮಾರು 10 ಲಕ್ಷಕ್ಕಿಂತ ಹೆಚ್ಚು ಹಾಲು ಶೇಖರಣೆಯನ್ನ ಮಾಡಿ ಹೆಮ್ಮೆಯನ್ನ ಗಳಿಸಿರ್ತಕ್ಕಂಥ ಜಿಲ್ಲೆ ನಮ್ಮ ತುಮಕೂರು ಜಿಲ್ಲೆ. ಇಲ್ಲಿ ಸಿರಾ ತಾಲೂಕಿನಲ್ಲಿ ನಾವು 1 ಲಕ್ಷ ಲೀಟರ್ಗೆ ಗುರಿಯನ್ನ ಇಟ್ಕೊಂಡಿರ್ತಕ್ಕಂಥ ಎಸ್.ಆರ್. ಗೌಡರು ಅದಕ್ಕೆ ಬೇಕಾದಂತ ರೀತಿನಲ್ಲಿ ಹಸುಗಳನ್ನ ಕೊಡಿಸ್ತಕ್ಕಂಥದ್ದು ಎಲ್ಲ ಕೂಡ, ಮತ್ತೆ ಎಲ್ಲರನ್ನೂ ಕೂಡ ಉತ್ತೇಜನ ಮಾಡ್ತಕ್ಕಂಥದ್ದು, ಹೈನುಗಾರಿಕೆಗೆ ಉತ್ತೇಜಿಸ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ನಮ್ಮಲ್ಲೂ ಕೂಡ ಚಿಕ್ಕನಾಯಕನಹಳ್ಳಿನಲ್ಲಿ ಸುಮಾರು 85,000ಕ್ಕಿಂತ ಹೆಚ್ಚು ಲೀಟರ್ ಹಾಲನ್ನ ಶೇಖರಣೆ ಆಗ್ತಾ ಇದೆ. ಶಿವಪ್ರಕಾಶ್ ಅವರು ನಾವೆಲ್ಲ ಒಟ್ಟಾಗಿ ಕೂತ್ಕೊಂಡು ಇವತ್ತು ಈ ಭಾಗದಲ್ಲಿ ಹೈನುಗಾರಿಕೆಗೆ ಹೆಚ್ಚನ್ನ ಒತ್ತನ್ನ ಕೊಡ್ತಕ್ಕಂಥದ್ದು ನಮಗೊಂದು ಅವಕಾಶ ಇದೆ. ನಮ್ಗೆ ತಿಪಟೂರಿನವ್ರಿಗೆ ಮತ್ತೆ ಗುಬ್ಬಿಯವ್ರಿಗೆ ಒಂದು ಎಲ್ಲರಿಗೂ ಕೂಡ ನಾವೀಗಾಗಲೇ ಪಶುಸಂಗೋಪನಾ ಇಲಾಖೆ ಮತ್ತು ಡೈರಿ ಮುಖಾಂತರ ಇವತ್ತು ನಾವು ಎಲ್ಲ ಯಾರು ಹೈನುಗಾರಿಕೆ ಮಾಡಲಿಕ್ಕೆ ಆಸಕ್ತರಿದ್ದಾರೆ ಅವರೆಲ್ಲರೂ ಕೂಡ ಒಂದು ಪಟ್ಟಿಯನ್ನು ಮಾಡಿಸ್ತಾ ಇದ್ವಿ. ಇದನ್ನ ನಮ್ಮ KMRC ಮುಖಾಂತರ ಎಲ್ರಿಗೂ ಕೂಡ ಹಸು ಕೊಡಿಸುವಂತ ಕೆಲಸ ಆದ್ರೆ ಖಂಡಿತ ಹೆಂಗೋ ಅವ್ರ ಜೀವನವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅವ್ರಿಗೆ ಪೌಷ್ಟಿಕತೆಗೂ ಕೂಡ ಕೊರತೆ ಆಗಲ್ಲ, ಮತ್ತೆ ಜೊತೆಗೆ ಅವ್ರಿಗೆ ಹಣನೂ ಕೂಡ ದೊರಕ್ತಾ ಇರ್ತದೆ. ಈ ನಿಟ್ಟಿನಲ್ಲಿ ನಾವು ಇವತ್ತು ಈ ಒಂದು ಹೈನುಗಾರಿಕೆಗೆ ಉತ್ತೇಜನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ಲಿಕ್ಕೆ ನಾವೆಲ್ಲ ಮುಂದಾಗಿದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜೊತೆ ಜೊತೆಯಲ್ಲಿ ನಮ್ಮ ಬುಕ್ಕಾಪಟ್ಟಣ ಹೋಬಳಿನಲ್ಲಿ ಎಲ್ಲಾ ರೀತಿಯಲ್ಲೂ ಕೂಡ ಇವತ್ತು ಹೈನುಗಾರಿಕೆಗೆ ಮತ್ತೆ ಇಲ್ಲಿಯ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡೋದು ನಮ್ಮೆಲ್ಲರ ಜವಾಬ್ದಾರಿ. ಆ ನಿಟ್ಟಿನಲ್ಲಿ ಇಲ್ಲಿಯ ರಸ್ತೆಗಳಿರ್ಬೋದು, ಇದೆಲ್ಲನೂ ಕೂಡ ಈಗ ಬಂದಂತ ರಸ್ತೆ ಹಾಳಾಗಿರೋದು ನೀವು ನೋಡಿದಿರಿ. ಅದಕ್ಕೆ ಈಗಾಗಲೇ ನಾವು 25 ಕೋಟಿ ರೂಪಾಯಿನ ಈಗ ವಿಶೇಷವಾಗಿ ಅನುದಾನವನ್ನು ಕೂಡ ಹಾಕ್ಸಿದ್ದೇವೆ. ಇನ್ನೇನದು ಫೈನಾನ್ಷಿಯಲ್ ಬಿಡ್ ಓಪನ್ ಆಗೋ ಹಂತದಲ್ಲಿದೆ. ಇನ್ನು ಕೆಲವೇ ದಿನಗಳಲ್ಲಿ ಈ ರಸ್ತೆಗಳನ್ನು ಕೂಡ ಅಭಿವೃದ್ಧಿ ಮಾಡುವಂತ ಕೆಲಸವನ್ನ ಮಾಡ್ತೇವೆ. ಜೊತೆಗೆ ಎಸ್.ಆರ್. ಗೌಡರು ಹೇಳಿದ ರೀತಿಯಲ್ಲಿ ಇವತ್ತು ಆರೋಗ್ಯ ತಪಾಸಣೆ, ಆರೋಗ್ಯ ಇವತ್ತು ನಾವೆಲ್ಲರೂ ಕೂಡ ಎಲ್ಲರೂ ಕೂಡ ಆರ್ಥಿಕವಾಗಿ ಅಷ್ಟೇ ಚಿಂತನೆ ಮಾಡಿ ನಮ್ಮ ಆರೋಗ್ಯವನ್ನ ಸರಿಯಾದ ರೀತಿಯಲ್ಲಿ ಕಾಪಾಡ್ಕೊಡದೇ ಇದ್ರೆ ನೀವು ಒಳ್ಳೆ ರೀತಿಯಲ್ಲಿ ಸಮಾಜದಲ್ಲಿ ಹೋಗುವಂತ ಸಂದರ್ಭದಲ್ಲಿ ಆರೋಗ್ಯ ಕೈ ಕೊಟ್ರೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗಿನ ಕಾಲದಲ್ಲಿ ನಾವೆಲ್ಲ ನೋಡಿದ್ವಿ ಹಿಂದೆ ಪ್ಲೇಗ್ ಬಂತಂತೆ, ನೆಲ್ಪಟ್ಟು ಬಿದ್ರ.